ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಆರ್ಥಿಕ ವರ್ಷ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಸುಕೋ ಬ್ಯಾಂಕಲ್ಲಿ ನಾವು ಸಾವಿರದ ಎಂಟುನೂರ ಇಪ್ಪತ್ತ ಎಂಟು ಕೋಟಿಯಷ್ಟು ವ್ಯವಹಾರವನ್ನು ಈ ಈ ವರ್ಷ ನಾವು ಮಾಡಿದ್ದೇವೆ. ಈ ಸಾವಿರದ One eight to ಈ ಸಾವಿರದ ಎಂಟುನೂರ ಇಪ್ಪತ್ತೆಂಟು ಕೋಟಿಯಲ್ಲಿ ನಮ್ಮದು ಸಾವಿರದ ನೂರ ಹದಿನಾಲ್ಕು ಕೋಟಿ ಠೇವಣಿಯಾಗಿದೆ.
One eight two eight.
ಅಂದರೆ ನಾವು ಸಾವಿರ ಕೋಟಿ ಠೇವಣಿ ಅನ್ನೋ ಒಂದು ಥ್ರೆಶೋಲ್ಡ್ ಏನಿತ್ತು ಅದನ್ನ ಕ್ರಾಸ್ ಮಾಡಿದ್ವಿ. ಸೊ ಇದರಿಂದ ಏನಾಗುತ್ತೆ ಅಂದರೆ, ರೀಸೆಂಟಾಗಿ government of sorry ministry of finance ಕಡೆಯಿಂದ ಒಂದು ನೋಟಿಫಿಕೇಶನ್ ಬಂತು. ಯಾವ ಯಾವ ಸಹಕಾರಿ ಬ್ಯಾಂಕ್ಗಳು ಸಾವಿರ ಕೋಟಿ ಠೇವಣಿಯನ್ನು ದಾಟಿದೆ ಹಾಗೂ ಎರಡು ವರ್ಷಗಳ ತನಕ ಸಾವಿರ ಕೋಟಿ ಠೇವಣಿಯನ್ನು ಮೇಂಟೈನ್ ಮಾಡ್ತವೆ, ಅವು ಶೆಡ್ಯೂಲ್ ಬ್ಯಾಂಕ್ ಆಗ್ತವೆ ಅಂತ ಹೇಳಿ. ಅಂದ್ರೆ ಸುಕೋ ಬ್ಯಾಂಕ್ ಈಗ ಶೆಡ್ಯೂಲ್ ಬ್ಯಾಂಕ್ ಆಗೋದ್ ಕಡೆ ಒಂದು ಹೆಜ್ಜೆಯನ್ನು ಇಟ್ಟಿದೆ. ಇನ್ನು ಎರಡು ವರ್ಷ ನಂತರಗಳ ನಂತರ ನಾವು ಆಟೋಮ್ಯಾಟಿಕ್ ಶೆಡ್ಯೂಲ್ ಸ್ಟೇಟಸ್ ಅನ್ನ ಪಡ್ಕೋತೇವೆ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರ. ಸೊ ಇದು ಈ ವರ್ಷದ ನಮ್ಮ ಬಹಳ ದೊಡ್ಡ ಏನು ಸಾಧನೆ ಆಗಿದೆ. ಈ ಸಾಧನೆಗೆ ನಮ್ಮ ಗ್ರಾಹಕರು ಮತ್ತು ಷೇರುದಾರರಿಗೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ. ಹಾಗೆ ನಾವು ಏಳ್ನೂರ ಹದಿಮೂರು ಕೋಟಿಯಷ್ಟು ಸಾಲನ ನಾವು ಈ ಆರ್ಥಿಕ ವರ್ಷದಲ್ಲಿ ವಿತರಣೆಯನ್ನ ಮಾಡಿದ್ದೇವೆ. ಏಳ್ನೂರ ಹದಿಮೂರು ಕೋಟಿ ಸಾಲಗಳಲ್ಲಿ ನೂರ ಐವತ್ತಾರು ಕೋಟಿ ಸಾಲನ ಬರೀ ಮಹಿಳೆಯರಿಗೆ ವಿತರಿಸಿದ್ದೇವೆ. ಇದರಿಂದಾಗಿ ಏಳ್ನೂರ ಹದಿಮೂರು ಕೋಟಿಯಷ್ಟು ಸಾಲ ವಿತರಣೆ ಆಗಿದೆ. ಅದರಲ್ಲಿ ನೂರ ಐವತ್ತಾರು ಕೋಟಿ ಸಾಲ ಸೌಲಭ್ಯವನ್ನು ಮಹಿಳೆಯರಿಗೆ ನೀಡಿದ್ದೇವೆ.
Sir, ಮುಖ್ಯವಾಗಿ ಏನ್ ಸರ್ ಮಹಿಳೆಯರು ಯಾವ
ಅವರ ಇದಕ್ಕೆ ಏನಂತೀರಿ, ಗ್ರೂಪ್ ಲೋನ್ಸ್ ಏನಿದೆ, ಗ್ರೂಪ್ ಲೋನ್ಸ್ ಇದೆ. ಅದಾದ ನಂತರ ಪ್ರಧಾನಮಂತ್ರಿ ಎಂಪ್ಲಾಯ್ಮೆಂಟ್ ಜನರೇಷನ್ ಸ್ಕೀಮ್ ಇದೆ, P M E G P, ಅದರಲ್ಲೂ ಮಹಿಳೆಯರು ಜಾಸ್ತಿ ಇದ್ದಾರೆ ಈ ತರ. ಸೊ ಇದರಲ್ಲಿ ಟೋಟಲ್ ಹನ್ನೊಂದು ಸಾವಿರದ ಒಂಬೈನೂರ ಒಂಬೈನೂರು ಮಹಿಳೆಯರಿಗೆ ಸಾಲವನ್ನು ಪಡ್ಕೊಂಡಿದ್ದಾರೆ ನಮ್ಮಿಂದ. ಅಷ್ಟೇ ಅಲ್ಲದೆ P M E G P scheme ಅಂದ್ರೆ ಉದ್ಯೋಗ ಖಾತ್ರಿ ಯೋಜನೆ ಏನಿದೆ, ಪ್ರಧಾನಮಂತ್ರಿ ಉದ್ಯೋಗ ಖಾತ್ರಿ ಯೋಜನೆ, ಅದರಲ್ಲಿ ಎಂಬತ್ತಾರು ನಮ್ಮ ಗ್ರಾಹಕರು ಸಾಲವನ್ನು ಪಡ್ಕೊಂಡಿದ್ದಾರೆ. ಹಾಗೆ P M F M E formalisation of micro enterprise scheme ಅಂತ ಏನಿದೆ, ಅದರಲ್ಲಿ ಇಪ್ಪತ್ತ್ಮೂರು ಗ್ರಾಹಕರು ಸಾಲವನ್ನು ಪಡ್ಕೊಂಡಿದ್ದಾರೆ. ಹಾಗೂ ಆರ್ಥಿಕ ವರ್ಷ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ನಮ್ಮ ಏನಂತೀರಿ ಪ್ರಾಫಿಟ್ ಆರು ಕೋಟಿ ಆಗಿದೆ ಈ ಸಲ ನಿವ್ವಳ ಲಾಭ.
ನಿವ್ವಳ ಆರು
ಹೌದು, ಆರು ಕೋಟಿ ಇಪ್ಪತ್ತ್ಮೂರು ಲಕ್ಷ ಆಗಿದೆ ತೆರಿಗೆ ನಂತರ ನಿವ್ವಳ ಲಾಭ.
ಹೊಸ ಬ್ರಾಂಚ್ ಏನಾಗ್ತದೆ?
ಈ ವರ್ಷನೂ ಕೂಡ ನಾವು ಹೊಸ ಬ್ರಾಂಚನ್ನ ಪ್ಲಾನ್ ಮಾಡಿಲ್ಲ, ಮುಂದಿನ ವರ್ಷ.
ಟೋಟಲ್ ಇಪ್ಪತ್ತೊಂಬತ್ತು ಬ್ರಾಂಚ್ ಇದೆ ಈಗ.
ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು ಬ್ರಾಂಚ್ ಇದೆ. ಅದರಲ್ಲಿ ಐದು ಬ್ರಾಂಚ್ ನಮ್ಮ ಸ್ವಂತ ಕಟ್ಟಡ ಇದೆ. ಒಂದು ಇಂಟ್ರೆಸ್ಟ್ ರೇಟ್ ಅನ್ನ ಜಾಸ್ತಿ ಮಾಡಿದೆ. ಇದುವರೆಗೆ ನಮ್ದು ನಾಲ್ಕು ಪರ್ಸೆಂಟ್ ಏನು ಇಂಟ್ರೆಸ್ಟ್ ರೇಟ್ ಇತ್ತು ಎಸ್ ಬಿಗೆ, ಅದನ್ನ ಏಳೂವರೆ ಪರ್ಸೆಂಟ್ಗೆ ಇನ್ಕ್ರೀಸ್ ಮಾಡ್ತಾ ಇದ್ವಿ ಎಫೆಕ್ಟಿವ್ ಏಪ್ರಿಲ್ ಫಸ್ಟ್ ಇಂದ. ಈಗ ಜೊತೆಗೆ ನೀವು ಬೇರೆ ಕಡೆ ಎಲ್ಲ ಎಸ್ ಬಿ ಖಾತೆಗಳಿಗೆ ಮೂರು ತಿಂಗಳಿಗೆ ಒಂದ್ಸಲಿ ಇಂಟ್ರೆಸ್ಟ್ ಅನ್ನ ಕೊಡ್ತಾರೆ. ಬಟ್ ನಾವು ಸುಕೋ ಬ್ಯಾಂಕ್ ಅಲ್ಲಿ ಪ್ರತಿ ತಿಂಗಳಿಗೆ ಇಂಟ್ರೆಸ್ಟ್ ಕೊಡ್ತಾ ಇದ್ದೀವಿ. ಅಂಡ್ ಅಂದ್ರೆ ಗ್ರಾಹಕರು ಏಳೂವರೆ ಪರ್ಸೆಂಟ್ ಬಡ್ಡಿನ ಡೈಲಿ ಬ್ಯಾಲೆನ್ಸ್ ಮೇಲೆ ಗಳಿಸಬಹುದು ಅಂಡ್ ಇಂಟ್ರೆಸ್ಟ್ ಅನ್ನ ತಿಂಗಳಿಗೆ ಕೊನೆಗೆ ಪಡಿಬಹುದು. ಇದೊಂದು ಅಂದ್ರೆ almost F D rate of interest ಅಷ್ಟೇ ನಮ್ಮ S B rate of interest ಅನ್ನು ತರ್ತಾ ಇದ್ದೀವಿ. ಇದೊಂದು ಹೊಸದು ಈ ಆರ್ಥಿಕ ವರ್ಷದಿಂದ ಶುರು ಮಾಡ್ತಾ ಇದ್ದೀವಿ. ಹಾಗೆ ಮತ್ತೊಂದು, ನಮ್ಮ ಗ್ರಾಹಕರ ಕುಂದು ಕೊರತೆಯನ್ನ ಅತಿ ಶೀಘ್ರದಲ್ಲಿ ನಾವು ಏನಂತೀರಿ ಅದನ್ನ ರಿಸಾಲ್ವ್ ಮಾಡೋಕ್ಕಾಗಿ ಒಂದು integrated customer grievance mechani redressal mechanism ಅನ್ನ ತರ್ತಾ ಇದ್ದೀವಿ. ಇದರಿಂದಾಗಿ ಗ್ರಾಹಕರು ತಮ್ಮ ದೂರುಗಳನ್ನ ನಮ್ಮ ಫೇಸ್ಬುಕ್ ಅಕೌಂಟ್ ಆಯ್ತು, ನಮ್ಮ ವಾಟ್ಸ್ಆ್ಯಪ್ ನಂಬರ್ಗಾಯ್ತು, ಅಥವಾ ವೆಬ್ಸೈಟ್ ಆಯ್ತು, ಇಲ್ಲ ನಮ್ಮ ಕಾಲ್ ಸೆಂಟರ್, ಇವಿಷ್ಟು ಏನು ಏನೇ ಕೊರತೆ ಅಥವಾ ಏನೇ ಅವ್ರ ಕಂಪ್ಲೇಂಟ್ಸ್ ಇತ್ತು, ಏನೇ ಸಜೆಷನ್ ಇತ್ತು ಅಲ್ಲಿ ಕೊಡ್ಬೋದು. ತಕ್ಷಣ ಅದನ್ನ ಏನಂತೀರಿ ರಿಕ್ವೆಸ್ಟ್ ನ ತಗೊಂಡು ಅದನ್ನ ರಿಸಾಲ್ವ್ ಮಾಡುವಂತ ಮೆಕ್ಯಾನಿಸಮ್ ಅನ್ನು ನಾವು ಏಪ್ರಿಲ್ ತಿಂಗಳಿಂದ ಶುರು ಮಾಡ್ತಾ ಇದ್ದೀವಿ.
ಅದು ಅಲ್ಲದೆ ನಮ್ಮ ಸಾಲ ಸಾಲ ವಿತರಣೆಗೋಸ್ಕರ ನಾವು ನಾವು ಡಿಜಿಟಲ್ ಸೈಡ್ ಅಂದರೆ ನಾವು ಒಂದು ಲೋನ್ ಆಪರೇಟಿಂಗ್ ಸಿಸ್ಟಮ್ ಅಂತ ನಾವು ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅಂದರೆ ಆನ್ಲೈನಲ್ಲೇ, ಅಂದರೆ ಸಾಲ ಕೊಡೋದ್ರಲ್ಲಿ ಡಿಲೇ ಆಗಬಾರ್ದು ಅಂತ ಅಂತ.
ಇದೊಂದು ನಮ್ಮ ಜನರಲ್ ಬಾಡಿ ಕೂಡ ನಮಗೆ ಪರ್ಮಿಷನ್ ಕೊಟ್ಟಿದೆ. ಈ ವರ್ಷದಲ್ಲಿ, ಆರ್ಥಿಕ ವರ್ಷದಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನಮ್ಮ ಸಿಬ್ಬಂದಿಗಳ ವೇತನವನ್ನ ಇಪ್ಪತ್ತು ಪರ್ಸೆಂಟ್ ಹೆಚ್ಚಳ ಮಾಡಲಾಗಿದೆ. ಹಾಗೆ ನಾವು ಮೂವತ್ತೆಂಟು ಹೊಸ ಸಿಬ್ಬಂದಿಗಳನ್ನ ನಾವು ಈ ಸಲ ಇದು ಮಾಡ್ಕೊಂಡಿದ್ದೀವಿ, ರೆಕ್ರೂಟ್ ಮಾಡ್ಕೊಂಡಿದ್ದೀವಿ. ಹಾಗೆ ನಲವತ್ತು ನಮ್ಮ ಅಧಿಕಾರಿಗಳು ಏನಿದ್ದಾರೆ ಸುಕೋ ಬ್ಯಾಂಕಲ್ಲಿ, ಅವರು ಪ್ರಮೋಷನ್ ಅಂದ್ರೆ ಪದೋನ್ನತಿಯನ್ನ ಪಡ್ಕೊಂಡಿದ್ದಾರೆ ಈ ವರ್ಷ.